ವ್ಯವಸಾಯಾತ್ಮಿಕಾ ಬುದ್ಧಿಃ ಏಕೇಹ ಕುರು ನಂದನ ಬಹುಶಾಖಾ ಹ್ಯನಂತಾಶ್ಚ ಬುದ್ಧಯೋ ವ್ಯವಸಾಯಿನಾಂ.
ಶ್ಲೋಕಾರ್ಥ. ಹೇ ಕುರುನಂದನ, ಇಲ್ಲಿ ನಿಶ್ಚಯ ಸ್ವಭಾವವುಳ್ಳವರ ಬುದ್ಧಿಯು ಏಕನಿಷ್ಠವಾಗಿರುತ್ತದೆ. ನಿಶ್ಚಯ ಸ್ವಭಾವ ಇಲ್ಲದವರ ಬುದ್ಧಿಯು ಕವಲೊಡೆದು ಹಲವಾರು ಶಾಖೆಗಳಾಗಿರುತ್ತವೆ.
ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದಂತ್ಯವಿಪಶ್ಚಿತಃ ವೇದವಾದರತಾಃ ಪಾರ್ಥ ನಾನ್ಯದಸ್ತೀತಿ ವಾದಿನಃ.
ಶ್ಲೋಕಾರ್ಥ. ಅವಿವೇಕಿಗಳು ವೇದಗಳಲ್ಲಿರುವ ಕಾಮ್ಯ ಕರ್ಮ ಭಾಗವನ್ನೇ ಪ್ರಶಂಸಿಸುತ್ತಾ ವಾದ ವಿವಾದಗಳಲ್ಲಿಯೇ ನಿರತರಾಗಿ ಇದರಲ್ಲಿ ಮತ್ತೇನೂ ಇಲ್ಲವೆಂದು ಪ್ರತಿಪಾದಿಸುವರು.
ಕಾಮಾತ್ಮಾನಃ ಸ್ವರ್ಗಪರಾಃ ಜನ್ಮಕರ್ಮಫಲಪ್ರದಾಂ ಕ್ರಿಯಾವಿಶೇಷಬಹುಲಾಂ ಭೋಗೈಶ್ವರ್ಯಗತಿಂ ಪ್ರತಿ.
ಶ್ಲೋಕಾರ್ಥ. ಕಾಮಾತ್ಮರಾದ ಇವರು ಮನಸ್ಸಿನಲ್ಲಿ ಸ್ವರ್ಗವನ್ನು ಗುರಿಯಾಗಿಟ್ಟುಕೊಂಡ ಅಜ್ಞಾನಿಗಳು. ಜನ್ಮ ಕರ್ಮದ ಪ್ರತಿಫಲವಾಗಿರುವ ಭೋಗೈಶ್ವರ್ಯವನ್ನು ಪಡೆಯುವುದಕ್ಕೆ ಬಗೆ ಬಗೆಯಾದ ಕರ್ಮಗಳನ್ನು ಮಾಡುತ್ತಿರುವರು.
ಭೋಗೈಶ್ವರ್ಯಪ್ರಸಕ್ತಾನಾಂ ತಯಾಪಹೃತಚೇತಸಾಂ ವ್ಯವಸಾಯಾತ್ಮಿಕಾ ಬುದ್ಧಿಃ ಸಮಾಧೌ ನ ವಿಧೀಯತೆ.
ಶ್ಲೋಕಾರ್ಥ. ಭೋಗೈಶ್ವರ್ಯದಲ್ಲಿ ಆಸಕ್ತರಾಗಿರುವ ಇವರ ಬುದ್ಧಿಯು ದೃಢವಾಗಿರುವುದಿಲ್ಲ. ಆದ್ದರಿಂದ ಅವರಿಗೆ ನಿಶ್ಚಯಾತ್ಮಕವಾದ ಜ್ಞಾನ ಎಂದಿಗೂ ಉಂಟಾಗುವುದಿಲ್ಲ.
ತ್ರೈಗುಣ್ಯವಿಷಯಾ ವೇದಾಃ ನಿಸ್ತ್ರೈಗುಣ್ಯೋ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯಸತ್ತ್ವಸ್ಥಃ ನಿರ್ಯೋಗಕ್ಷೇಮ ಆತ್ಮವಾನ್.
ಶ್ಲೋಕಾರ್ಥ. ವೇದಗಳು ಮೂರು ಗುಣಗಳ ವಿಷಯವಾಗಿ ತಿಳಿಸುತ್ತವೆ. ನೀನು ಈ ಮೂರೂ ಗುಣಗಳಿಂದ ಅತೀತನಾಗಿರು. ಎಲೈ ಅರ್ಜುನನೇ, ಯೋಗಕ್ಷೇಮವನ್ನು ಬಯಸದೆ ದ್ವಂದ್ವಾತೀತನಾಗಿ ಯಾವಾಗಲೂ ಆತ್ಮನಲ್ಲಿ ನಿಷ್ಠನಾಗಿರು.